ಅನುಮತಿ ಪಡ್ಕೊಳ್ಳೋದಿಲ್ಲ ಅಂತ ಹೇಳಿ ಕೂಡ ಆರೋಪ ಮಾಡಲಾಗ್ತಾ ಇದೆ RSS ನ ವಿರುದ್ಧವಾಗಿ. ಚಿತ್ತಾಪುರದಲ್ಲೇ ಹೆಚ್ಚು ಈಗ ಗಮನ ಸೆಳೀತಿರೋದ್ರಿಂದ ಅಲ್ಲಿ RSS ಕಡೆಯಿಂದ ಅಲ್ಲಿನ ಸ್ಥಳೀಯ ನ್ಯಾಯಾಧೀಕರಣಕ್ಕೆ ಬರೆದ ಪತ್ರ ನನ್ನ ಕೈಲಿದೆ. ಇದರಲ್ಲಿ ಬಹಳ ಸ್ಪೆಸಿಫಿಕ್ ಆಗಿ ಬರೆದಿದ್ದಾರೆ, ಎಲ್ಲೆಲ್ಲಿ ರೂಟ್ ಮಾರ್ಚ್ ಆಗುತ್ತೆ, ಎಲ್ಲೆಲ್ಲಿ ಪಥಸಂಚಲನ ಆಗುತ್ತೆ, ಎಲ್ಲೆಲ್ಲಿ ಬ್ಯಾನರ್ಗಳನ್ನ ಕಟ್ಟಲಿಕ್ಕೆ ಅವರು ಚಿಂತನೆಯನ್ನ ಮಾಡಿದ್ದಾರೆ, ಎಲ್ಲೆಲ್ಲಿ ಬೈಠಕ್ಗಳನ್ನ ಮಾಡಲಿಕ್ಕೆ ಚಿಂತನೆ ಮಾಡಿದ್ದಾರೆ. ಅದೆಲ್ಲದಕ್ಕೂ ಅನುಮತಿ ಕೋರಿ ಹದಿಮೂರನೇ ತಾರೀಕೇನೆ ಅಕ್ಟೋಬರ್ ಹದಿಮೂರರಂದು ಪತ್ರ ಬರೆದಾಗಿದೆ. ಈ ರೀತಿಯಾಗಿ ನಾವು ಅನುಮತಿ ಸ್ಥಳೀಯ ಆಡಳಿತದ ಬಳಿಯಲ್ಲಿ ಎಲ್ಲೇ ಪಥಸಂಚಲನ ನಡೆಸಿದ್ರು ಕೂಡ ತೆಗೆದುಕೊಳ್ತೀವಿ ಅಂತ ಹೇಳಿ RSS ವಾದ ಮಾಡ್ತಿದೆ. ಹೀಗೊಂದು ಅನುಮತಿ ಕೋರಿ ಪತ್ರ ಬರೆದಾಗಿಯೂ ಕೂಡ ಇದನ್ನ ನಿರಾಕರಿಸಲಿಕ್ಕೆ ಕಾನೂನಾತ್ಮಕವಾಗಿ ಕಾರಣಗಳು ಇದೆಯಾ ಅಂತ ಹೇಳಿ.
ಕಾನೂನಿನಲ್ಲಿ ಕೆಲವು ಸಂದರ್ಭಗಳಲ್ಲಿ ನೀವು ಮೀಟಿಂಗ್ ಮಾಡಬೇಕಾದ್ರೆ ಅಥವಾ ಪಥಸಂಚಲನೆ ಮಾಡಬೇಕಾದ್ರೆ ಸರ್ಕಾರದ ಅನುಮತಿ ಪಡ್ಕೊಳ್ಬೇಕಂತ ಇದೆ. ಅದನ್ನು ಅವ್ರು ಪಡ್ಕೊಳ್ಳೇಬೇಕು. ಅದನ್ನು ತಿರಸ್ಕರಿಸಿದರೆ ಯಾವ ಕಾರಣದ ಮೇಲೆ ತಿರಸ್ಕರಿಸಿದ್ದಾರೆ ಅನ್ನೋ ಮ- ಮಾಹಿತಿ ನಮ್ಗೆ ಬರ್ತದೆ. ಅದು ಅದರ ವಿರುದ್ಧ ನೀವು ಕೋರ್ಟಿಗೆ ಹೋಗ್ಬೋದು. ಇದು ಅಂಥ ಒಂದು ಮ- ಮಾಹಿತಿ ಇಲ್ಲ, ಇದು ನಾನು ನನಗೆ ಕೇಳಲಿಲ್ಲ ಈ ಈ ವಿಚಾರದಲ್ಲಿ. ಆ, ಮ- ಜ- ಚಿತ್ತಾಪುರದಲ್ಲಿ ಆಗೋ ಮಾಹಿತಿಗೆ ಬ- ಮ- ಇದು ಪರ್ಮಿಷನ್ ಕೇಳಬೇಕಂತ ಇದೆ. ಪರ್ಮಿಷನ್ ಕೇಳಿದ್ದಾರೆ, ಪರ್ಮಿಷನ್ ಕೊಟ್ಟಿಲ್ಲ. ಅವ್ರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟ್ನವ್ರು ಹೇಳಿದ್ದಾರೆ ತಿರ್ಗಾ ಅರ್ಜಿ ಹಾಕಿ ಮತ್ತೆ ವಾಪಸ್ ಬರಲಿ, ನಾನು ಕೋರ್ಟ್ ನೋಡ್ಕೊಳ್ತೇನೆ ಅಂತ ಹೇಳಿದ್ದಾರೆ. ಅದು ಆ ಕೋರ್ಟ್ನ ಮುಖಾಂತರ.